ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಗೌರೀಶ್ ಮಾತಾಡ್ತಾ ಇದ್ದೀನಿ. ಸ್ನೇಹಿತರೆ, ಸಾಧನೆ ಅಂತ ಬಂದಾಗ ಸಾಧನೆಗೆ ವಯಸ್ಸಿನ ಅಡ್ಡಿ ಇರೋದಿಲ್ಲ. ಸಾಧನೆಗೆ ಒಂದು ಏನು ಏಜ್ ಅನ್ನೋದು ಇಂಪಾರ್ಟೆಂಟ್ ಆಗೋದಿಲ್ಲ. ಸಾಧನೆಗೆ ಯಾವುದೇ ಒಂದು ಲಿಂಗ ತಾರತಮ್ಯ ಇರ್ಬೋದು, ಸೊ ಇವೆಲ್ಲವೂ ಸಹ ಮ್ಯಾಟ್ರ್ ಆಗೋದಿಲ್ಲ ಅನ್ನೋದಕ್ಕೆ ಇಲ್ಲೊಂದು ಹೆಣ್ಣು ಮಗಳು ಸಾಕ್ಷಿಯಾಗಿರ್ತಕ್ಕಂಥದ್ದು. ಸೊ ಸ್ನೇಹಿತರೆ, ನಾನಿವತ್ತು ನಿಮಗೆ ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು ಒಂದು ಹೆಣ್ಣು ಮಗಳು ಅಥವಾ ಒಂದು ಹೆಣ್ಣು ಮನಸ್ಸು ಮಾಡಿದ್ರೆ ಏನನ್ನು ಅಚೀವ್ ಮಾಡ್ಬೋದು ಅನ್ನೋದಕ್ಕೆ ಇದೊಂದು ಸಾಕ್ಷಿಯಾಗಿ ಈ ಒಂದು ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇರ್ತಕ್ಕಂಥದ್ದು. ಎಸ್ ವೀಕ್ಷಕರೇ, welcome back my channel. ಬಡತನ ಅನ್ನೋದು ಇವತ್ತು ಸಾಕಷ್ಟು ಜನರ ಒಂದು ಜೀವನದಲ್ಲಿ, ಅದರಲ್ಲೂ ಒಂದು ಸಾಧನೆ ಮಾಡಬೇಕಾಗಿರ್ತಕ್ಕಂಥವರ ಜೀವನದಲ್ಲಿ ಬಹಳ ಒಂದು ಬಿರುಗಾಳಿ ಬಂದೇ ಬರುತ್ತೆ ಅಂತಲೇ ಹೇಳ್ಬೋದು. ಯಾಕೆಂದರೆ ಬಡತನದಲ್ಲಿ ಅರಳಿದಂತಹ ಒಂದು ಯುವ ಪ್ರತಿಭೆ, ಒಂದು ಯುವ ಹೆಣ್ಣು ಮಗಳು ಪ್ರತಿಷ್ಠಿತ ಕಂಪನಿಯಲ್ಲಿ 52 ಲಕ್ಷದ ಪ್ಯಾಕೇಜ್ ಹೊಂದುವಂಥ ಒಂದು ಕೆಲಸವನ್ನು ಗಿಟ್ಟಿಸ್ಕೊಂಡಿರ್ತಕ್ಕಂಥದ್ದು ನಿಜಕ್ಕೂ ಇದು ಪ್ರತಿಯೊಬ್ಬರೂ ನೋಡಲೇಬೇಕಾದಂಥ ಒಂದು ಸುದ್ದಿ, ಅಥವಾ ಪ್ರತಿಯೊಬ್ಬರೂ ನೋಡಲೇಬೇಕಾದ, ಪ್ರತಿಯೊಬ್ಬರಿಗೂ ಸ್ಫೂರ್ತಿದಾಯಕವಾದಂಥ ಒಂದು ಸುದ್ದಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಸ್ನೇಹಿತರೆ, ಈ ಒಂದು ವಿಚಾರ ತಮಗೆ ಗೊತ್ತಿರಲಿ. ಸೊ ಪ್ರತಿಷ್ಠಿತ ಒಂದು ಕಂಪನಿಯಲ್ಲಿ ಹತ್ತತ್ರ 52 ಲಕ್ಷ ಪ್ಯಾಕೇಜ್ ಹೊಂದಿರತಕ್ಕಂಥದ್ದು. ಸೊ ಈ ಒಂದು ಯುವ ಪ್ರತಿಭಾವಂತ ಹೆಣ್ಣು ಮಗಳಿಗೆ 52 ಲಕ್ಷ ರೂಪಾಯಿ ಸಂಬಳ ಕೊಡುವಂತಹ ಒಂದು ಕೆಲಸ, ಉನ್ನತವಾದ ಒಂದು ಹುದ್ದೆಯನ್ನು ಗಿಟ್ಟಿಸ್ಕೊಂಡಿರ್ತಕ್ಕಂಥದ್ದು. ತನ್ನ ಮೊದಲ ಪ್ರಯತ್ನದಲ್ಲೇ ಗೇಟ್ ಪರೀಕ್ಷೆಯಲ್ಲಿ 3000 ರ್ಯಾಂಕ್ ಪಡೆದು ವಿಫಲರಾಗಿದ್ದಂತಹ ಆಕೆ ಮರುಪರಿ ವರ್ಷವೇ, ಅಂದರೆ ನೆಕ್ಸ್ಟ್ ನಡೆಯತಕ್ಕಂಥ ಒಂದು ವರ್ಷದಲ್ಲಿ ದೇಶಕ್ಕೆ 36ನೇ ರ್ಯಾಂಕ್ ಪಡೆದಿರ್ತಕ್ಕಂಥದ್ದು ಮತ್ತೊಂದು ವಿಶೇಷವಾದಂಥ ಒಂದು ವಿಚಾರ. ಸೊ ಇದು ನಡೆದಿರ್ತಕ್ಕಂಥದ್ದು ಪಕ್ಕದ ರಾಜ್ಯದಲ್ಲಿ ಇರ್ತಕ್ಕಂಥದ್ದು ತೆಲಂಗಾಣದಲ್ಲಿ. ಮೂಲತಃ ಇವರು ಕೃಷಿ ಕುಟುಂಬದಿಂದ ಬಂದಂಥ ತೆಲಂಗಾಣದ ಆಶ್ರಿತ ಎಂಬ ಯುವತಿ ಅಂತಾರಾಷ್ಟ್ರೀಯ ಪ್ರತಿಷ್ಠಿತ ಒಂದು ಕಂಪ್ನಿ, MNC company. So ಇಂತಹ ಒಂದು MNC ಕಂಪ್ನಿಯಲ್ಲಿ ಒಂದು ಉನ್ನತವಾದ ಹುದ್ದೆಯನ್ನು ಪಡ್ಕೊಂಡಿದ್ದಾಳೆ. ವರ್ಷಕ್ಕೆ 52 ಲಕ್ಷ ರೂಪಾಯಿ ಪ್ಯಾಕೇಜ್ ಪಡೆಯುವಂಥ ಒಂದು ಉದ್ಯೋಗ ಇದಾಗಿದ್ದು, ಸೊ ಇದು ಪ್ರತಿಯೊಬ್ಬರು, ಪ್ರತಿಯೊಂದು ಹೆಣ್ಣು ಮಗು ಅಥವಾ ಹೆಣ್ಣೆತ್ತ ಪೋಷಕರು ನೋಡಲೇಬೇಕಾದಂಥ ಒಂದು ಸುದ್ದಿ. ಸೊ ಇದು ಕೈತುಂಬ ಸಂಬಳ ನೀಡುವಂಥ ಒಂದು ಒಳ್ಳೆಯ ಕೆಲಸ ಮತ್ತು ಪ್ರತಿಷ್ಠಿತ ಕಂಪನಿಗೆ ಸೇರಬೇಕು ಎನ್ನುವ ಒಂದು ಛಲ ಇತ್ತಲ್ಲ, ಅದು ಇವತ್ತು ಈ ಒಂದು ಈಕೆಯನ್ನು ಇಲ್ಲಿ ತನಕ ತೊಗೊಬಂದಿರೋದು. ಇದಕ್ಕೆ ಬಡತನ ಅಡ್ಡಿ ಆಗಿರ್ಬೋದು, ಆದರೆ ಆ ಬಡತನವನ್ನು ಮೆಟ್ಟಿ ನಿಂತು ಇವತ್ತು ಸಾಧನೆಯನ್ನು ಮಾಡಿರ್ತಕ್ಕಂಥದ್ದು ಈ ಹೆಣ್ಣು ಮಗು. ಸೊ ಇದ್ರ ಬಗ್ಗೆ ನಿಮ್ಗೆ ಏನನ್ಸುತ್ತೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ. ಸೊ ಇನ್ನು ಇವ್ರ ಕುಟುಂಬದಲ್ಲಿ ಯಾರೂ ಸಹ ಏನು ಅಷ್ಟೊಂದು ಓದ್ಕೊಂಡಿರಲಿಲ್ಲ, ಆದರೆ ಇವರ ತಂದೆ ತಾಯಿಗೆ ಗೊತ್ತಿರ್ತಕ್ಕಂಥದ್ದು ಕೇವಲ ಕೃಷಿ ಮಾತ್ರ. ಕೃಷಿ ಬಿಟ್ಟರೆ ಆದಾಯ ತಂದುಕೊಡುವಂತಹ ಯಾವ ಒಂದು ಮಾರ್ಗವೂ ಸಹ ಈ ಒಂದು ಕುಟುಂಬಕ್ಕೆ ಇರಲಿಲ್ಲ. ಕಡು ಬಡತನದ ನಡುವೆ ಒಂದು ಆರಂಭಿಕ ಶಿಕ್ಷಣವನ್ನು ಪಡೆದಂತಹ ಈಕೆ ಉನ್ನತ ಶಿಕ್ಷಣದವರೆಗೂ ಇಲ್ಲಿಯೇ ಓದಿ ಮುಗಿಸಿರ್ತಕ್ಕಂಥದ್ದು ಈಕೆ ಸಾಧನೆ ಅಂತಲೇ ಹೇಳ್ಬೋದು. ಸೊ ಇನ್ನು ಬಾಲ್ಯದಿಂದಲೂ ಓದಿನಲ್ಲಿ ಒಂದು ಅಂದರೆ ಎಕ್ಸ್ಪರ್ಟ್ ಆಗಿರ್ತಕ್ಕಂಥದ್ದು ಆಶ್ರಿತ ಅವರು ತಾನು ಅಂದುಕೊಂಡಿದ್ದಂಥ ಸಾಧಿಸಬೇಕು ಅನ್ನೋ ಒಂದು ಛಲ ನಾನು ನಿಮಗೆ ಕಳೆದ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಹೇಳಿದ್ದೆ, ಛಲ ಅನ್ನೋದಿದ್ದರೆ ಮನುಷ್ಯ ಏನು ಬೇಕಾದರೂ ಸಾಧನೆ ಮಾಡ್ಬೋದು ಅನ್ನೋದಕ್ಕೆ ಇದು ಪ್ರತ್ಯಕ್ಷ ಸಾಕ್ಷಿ ಅಂತ ಹೇಳ್ಬೋದು. ಸೊ ತಾನು ಅಂದ್ಕೊಂಡಿದ್ದಂಥ ಸಾಧಿಸಿ ತೋರಿಸ್ಬೇಕನ್ನೋ ಛಲ ಇವತ್ತು ಈ ಒಂದು ಹುದ್ದೆಗೆ ಈಕೆ ಆಯ್ಕೆ ಆಗಿರ್ತಕ್ಕಂಥದ್ದು. ಬರೋಬ್ಬರಿ 52 ಲಕ್ಷ ರೂಪಾಯಿಗಳ ಒಂದು ಪ್ಯಾಕೇಜ್ ಪಡೆಯುವಂತಹ ಒಂದು ಬಹುರಾಷ್ಟ್ರೀಯ ಅಂದರೆ MNC ಕಂಪ್ನಿಯಲ್ಲಿ ಈ ಒಂದು ಕೆಲಸವನ್ನು ಗಿಟ್ಟಿಸ್ಕೊಂಡಿರ್ತಕ್ಕಂಥದ್ದು. ಇದು ಪ್ರತಿಯೊಬ್ಬರು ಸಂತಸ ಪಡುವಂತಹ ಅಥವಾ ಪ್ರತಿಯೊಬ್ಬರೂ ಒಂದು ಸ್ಪೋರ್ಟಿವ್ ಆಗಿ ತಗೊಳ್ಕೊಳ್ಳುವಂಥ ಒಂದು ಸುದ್ದಿ ಅಂತ ನಾನು ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಇನ್ನು ಈಕೆ 3000 ರ್ಯಾಂಕನ್ನು ತೆಗೆದುಕೊಂಡಿದ್ದಂಥ ಈಕೆಗೆ 3000 ರ್ಯಾಂಕಿಂದ 36ನೇ ರ್ಯಾಂಕಿಗೆ ಬಂದಿರತಕ್ಕಂಥದ್ದು ನಿಜಕ್ಕೂ ಅಚ್ಚರಿ ಪಡ್ತಕ್ಕಂಥ ಒಂದು ವಿಚಾರ. ಜ್ಯೋತಿಷ್ ಮತ್ತು ಇಂಜಿನಿಯರಿಂಗ್ ಕಾಲೇಜಿನಲ್ಲಿ BTech ಒಂದು ಪದವಿಯನ್ನು ಮುಗಿಸಿದಂಥ ಈಕೆಗೆ ತನ್ನೆಲ್ಲ ಸ್ನೇಹಿತರೆಲ್ಲ ಸಾಫ್ಟ್ವೇರ್ ಉದ್ಯೋಗ ಕಡೆ ನೋಡ್ತಾ ಇದ್ದರೆ, ಈಕೆ ಮಾತ್ರ ಹಾರ್ಡ್ವೇರ್ ಕ್ಷೇತ್ರದತ್ತ ತಾನು ಕಾನ್ಸಂಟ್ರೇಟ್ ಮಾಡ್ತಾ ಇರ್ತಾಳೆ. ತಾನು ಇದರಲ್ಲಿಯೇ ಒಂದು ಸಾಧನೆ ಮಾಡಬೇಕನ್ನೋ ಹಠ ಇವ್ರಿಗಿರುತ್ತೆ. ಸೊ ಅದರಂತೆ ಪ್ರತಿಭೆ ಇದ್ದರೆ ಸಾಫ್ಟ್ವೇರ್ ಕ್ಷೇತ್ರದಲ್ಲಿ ಮಾತ್ರವಲ್ಲ, ಹಾರ್ಡ್ವೇರ್ ಕ್ಷೇತ್ರದಲ್ಲೂ ಸಹ ಲಕ್ಷಗಟ್ಟಲೆ ಸಂಬಳ ಸಂಪಾದಿಸಬಹುದು ಎಂಬುದನ್ನು ಈಕೆ ಮನಗೊಂಡಿದ್ಲು. ಸೊ ಅದರಂತೆ ಇವತ್ತು ಅದೇ ಥರದ ಒಂದು ಕೆಲಸ ಸಿಕ್ಕಿರ್ತಕ್ಕಂಥದ್ದು. ಇನ್ನು ಅದರಂತೆ ತಯಾರಿ ನಡೆಸಿದಂತಹ ಆಶ್ರಿತ ಪ್ರತಿಷ್ಠಿತ IITಯಲ್ಲಿ MTech seat ಪಡೆಯಲು ಗೇಟ್ ಒಂದು ಪರೀಕ್ಷೆ ನಡೆಸ್ತಾಳೆ. ಆದರೆ ಅದು ಅಷ್ಟು ಸುಲಭವಾಗಿರಲಿಲ್ಲ. ಇನ್ನು ಉತ್ತಮ ರ್ಯಾಂಕ್ ಗಳಿಸಿದವರಿಗೆ ಮಾತ್ರ ಇಲ್ಲಿ ಅವಕಾಶ ಇರ್ತಕ್ಕಂಥದ್ದು. ಸೊ ಅದಕ್ಕೆ ಸಾಕಷ್ಟು ಪ್ರಯತ್ನ ಬೇಕಾಗುತ್ತೆ. ನಾವು ಏನು ಎಫರ್ಟ್ ಹಾಕ್ತೀವಿ ಅದು ಸಾಕಾಗ್ತಾ ಇರಲಿಲ್ಲ, ಅದಕ್ಕಿಂತ ಮೀರಿ ಹೆಚ್ಚಿನ ಒಂದು ಎಫರ್ಟನ್ನು ಇಲ್ಲಿ ಹಾಕಲೇಬೇಕಾಗಿರ್ತದೆ. ಇನ್ನು ಹಣ ಕೊಟ್ಟು ತರಬೇತಿ ಪಡೆಯುವಂಥ ಶಕ್ತಿ ಈಕೆಗೆ ಇರಲಿಲ್ಲ. ಹಾಗಾಗಿ ಉಚಿತ ಒಂದು ತರಬೇತಿ ಶಿಬಿರವನ್ನು ಸೇರಿಕೊಳ್ತಾರೆ. ಇದಾದ ನಂತರ ತನ್ನ ಪ್ರಯತ್ನವನ್ನು ಮುಂದುವರಿಸ್ತಾಳೆ. ಇನ್ನು 2021ರ ಗೇಟ್ ಪರೀಕ್ಷೆಯಲ್ಲಿ ಮೊದಲ ಪ್ರಯತ್ನದಲ್ಲಿ 3000 ರ್ಯಾಂಕ್ ಪಡೆದು ವಿಫಲರಾಗ್ತಾರೆ. ಆದರೆ ಹರ್ಷಿತಾ ಅವರು 2022ರ ಎರಡನೇ ಬಾರಿಯ ಪರೀಕ್ಷೆಯಲ್ಲಿ ಕಠಿಣ ಪರಿಶ್ರಮದಿಂದ ದೇಶಕ್ಕೆ 36ನೇ ರ್ಯಾಂಕ್ ಪಡೆದು ತನ್ನ ಆಯ್ಕೆಯ IITಯಲ್ಲಿ MTechನ್ನು ಪೂರ್ಣಗೊಳಿಸ್ತಾರೆ. ಇನ್ನು ಈ ನಡುವೆ ಸರ್ಕಾರಿ ನೌಕರಿ ಸೇರಿದಂತೆ ಇಸ್ರೋ, DRDO, BARC ಮತ್ತು NPCIL ಅಂತಹ ಪ್ರತಿಷ್ಠಿತ ಸಂಸ್ಥೆಗಳಿಂದ ಉದ್ಯೋಗಾವಕಾಶಗಳು ತನ್ನನ್ನು ಹುಡ್ಕೊಂಡು ಬರ್ತವೆ. ಆದರೆ ಅವುಗಳನ್ನೆಲ್ಲ ಬಿಟ್ಟು IIT ಬೆಂಗಳೂರಿನಲ್ಲಿರ್ತಕ್ಕಂಥ ಏನು MTech ಮಾಡಿ ತನ್ನ ಇಚ್ಛೆಯಂತೆ ಆಸೆ ಪೂರ್ಣಗೊಳಿಸಬೇಕೆಂಬ ಇಂಟೆನ್ಷನ್ದಿಂದ ಇತ್ತೀಚೆಗಷ್ಟೇ ಇವರು MTechನ್ನು ಕಂಪ್ಲೀಟ್ ಮಾಡ್ತಾರೆ. MTechನ್ನು ಕಂಪ್ಲೀಟ್ ಮಾಡಿ ಏನು ಇವತ್ತು ಬಹುರಾಷ್ಟ್ರೀಯ ಒಂದು ಕಂಪ್ನಿಯಲ್ಲಿ ವರ್ಷಕ್ಕೆ 52 ಲಕ್ಷ ರೂಪಾಯಿಗಳ ಒಂದು ಪ್ಯಾಕೇಜನ್ನು ಇರ್ತಕ್ಕಂಥ ಒಂದು ಕೆಲಸ ಇವರಿಗೆ ಸಿಕ್ಕಿರ್ತಕ್ಕಂಥದ್ದು ನಿಜಕ್ಕೂ ಒಂದು ಆದರ್ಶದಾಯಕ ಒಂದು ಸುದ್ದಿ ಅಂತ ನಾವು ಹೇಳೋದಕ್ಕೆ ಇಷ್ಟಪಡ್ತೇನೆ.